ನಮ್ಮ ಬಂಧನಕ್ಕೂ ಬಿಡುಗಡೆಗೂ ಮನಸ್ಸೇ ಕಾರಣ ಎನ್ನುವುದು ಸತ್ಯ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನ ಜೀವನ ಕೌಶಲ್ಯಗಳ ಕುರಿತಾಗಿ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಡಾಕ್ಟರ್ ಶ್ರೀಮತಿ ಅನನ್ಯ ಅವರು ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅನನ್ಯ ಮ್ಯಾಮ್, ಸ್ವಾಗತ.
ನಮಸ್ತೆ
ಮೇಡಮ್. ಮುಖ್ಯವಾಗಿ ನಾವು ಮಾತನಾಡೋದಾದ್ರೆ ಜೀವನ ಕೌಶಲ್ಯ ಅಂದ್ರೆ ಏನು, ನಮ್ಮ ಜೀವನಕ್ಕೆ ಜೀವನ ಕೌಶಲ್ಯಗಳ ಅವಶ್ಯಕತೆ ಏನು ಮೇಡಮ್?
ಮೊಟ್ಟ ಮೊದಲಿಗೆ ಜೀವನ ಕೌಶಲ್ಯ ಅಂತಂದರೆ ಏನು ಅಂತ ಹೇಳಿ ನಾವು ನೋಡೋದಾದರೆ, ಜೀವನ ಕೌಶಲ್ಯ ನಮಗೆ ಜೀವನವನ್ನು ಕೌಶಲ್ಯತೆಯಲ್ಲಿ ನಡೆಸಲಿಕ್ಕೆ ಸಹಾಯ ಮಾಡುವಂತಹ ಕೆಲವು ಗುಣಗಳು ಅಥವಾ ಸಾಧನ ಅಂತಲೇ ನಾವು ಹೇಳ್ಬೋದು. ಇದು ನಮಗೆ ಯಾವುದೋ ಅಂಗಡಿಯಲ್ಲಿ ಹೋಗಿ ನಾವು ಅದನ್ನು ದುಡ್ಡು ಕೊಟ್ಟು ತಕೊಂಡು ಬರ್ಲಿಕ್ಕೆ ಆಗೋದಿಲ್ಲ. ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳಬೇಕಾದಂತಹ ಕೆಲವು ಕ್ರಮಗಳು ಅಥವಾ ಜೀವನ ಶೈಲಿಗಳು ನಾವು ಒಂದು ಪರಿಸ್ಥಿತಿಯನ್ನು ಎದುರಿಸುವಂತಹ ರೀತಿಯನ್ನೇ ಬದಲಾಗಿಸಿ ಬಿಡ್ತದೆ. ಈಗ ಕೆಲವೊಮ್ಮೆ ಎಷ್ಟೋ ಜನ ಸಾಯಬೇಕು ಅಂತ ಅಂದುಕೊಂಡವರು ಬದುಕಬೇಕು ಅಂತೇಳಿ ಮನಸ್ಸು ಮಾಡೋದು ಯಾವಾಗ ಅಂತಂದರೆ ಈ ಜೀವನ ಕೌಶಲ್ಯಗಳಿದ್ರೆ ಮಾತ್ರ. ನಾವು ಒಂದು ಮಂಕುತಿಮ್ಮನ ಕಗ್ಗವನ್ನು ಕೇಳಿಯೇ ಇದ್ದೇವೆ. ಮುತ್ತಿರುವುದಿಂದು ಭೂಮಿಯನೊಂದು ದುರ್ದೈವ, ಮೃತ್ಯು ಕುಣಿಯುತ್ತಲಿಹನು ಕೇಕೆ ಹಾಕುತ್ತಲಿ, ಸುತ್ತಿಪುದು ತಲೆಯನ್ನು ಅನುದಿನ ಲೋಕದ ವಾರ್ತೆ, ಎತ್ತಲಿದಕ್ಕೆಲ್ಲ ಕಡೆ ಮಂಕುತಿಮ್ಮ ಅಂತ. ಅಂತಂದ್ರೆ ನೀವು ದಿನಪತ್ರಿಕೆ ತೆಗೆದು ನೋಡಿ, ಅಲ್ಲಿ ಒಂದು ಸಾವು, ಇಲ್ಲೊಂದು ನೋವು, ಮತ್ತೆ ಇನ್ನೊಂದು ಯಾರೋ ಕೊಂದ್ರು, ಮತ್ತೆ ಇನ್ನೊಂದು ಯಾರೋ ಸತ್ರು, ಇನ್ನೊಬ್ರು ಯಾರೋ ಆತ್ಮಹತ್ಯೆ ಮಾಡಿಕೊಂಡ್ರು, ಇನ್ನೊಬ್ರು ಯಾರಿಗೋ ಅತ್ಯಾಚಾರ ಆಯ್ತು, ಇಂಥದ್ದನ್ನೇ ಕಂಡು ನೋಡ್ತೇವೆ. ಯಾಕೆ ಹೀಗೆ? ಒಬ್ಬ ವ್ಯಕ್ತಿಗೆ ಯಾಕೆ ಅತ್ಯಾಚಾರ ಮಾಡಬೇಕು ಅನಿಸ್ತದೆ? ಒಬ್ಬ ವ್ಯಕ್ತಿಗೆ ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನಿಸ್ತದೆ? ಒಬ್ಬ ವ್ಯಕ್ತಿಗೆ ಯಾಕೆ ತನ್ನ ಜೀವನದಲ್ಲಿ ಆಗುವಂತಹ ಪ್ರತಿಕೂಲ ವಾತಾವರಣವನ್ನು ಅನುಕೂಲಕರ ವಾತಾವರಣವಾಗಿ ಬದಲಾಯಿಸಿಕೊಳ್ಳುವಂತಹ ಕೌಶಲ್ಯತೆ ಇಲ್ಲ? ಯಾಕೆ ಅಂತಂದರೆ ಅವರಿಗೆ ಜೀವನ ಕೌಶಲ್ಯದ ಕೊರತೆ ಇರ್ತದೆ. ಯಾವ ವ್ಯಕ್ತಿ ಜೀವನ ಕೌಶಲ್ಯಗಳನ್ನು ತನ್ನಲ್ಲಿ ತಾನು ರೂಢಿಸಿಕೊಳ್ತಾನೋ ಅವನಿಗೆ ಖಂಡಿತವಾಗ್ಲೂ ಸಹ ಒಂದು ಸಮಸ್ಯೆ ಸಮಸ್ಯೆಯಾಗಿ ಕಾಣದೆ ಇನ್ನೊಂದು ದೊಡ್ಡ ಬದುಕಿನತ್ತ ಒಂದು ಅವಕಾಶದ ಕಿಂಡಿಯಾಗಿ ಕಾಣ್ತದೆ. ಅಂತಹ ಒಂದು ಜೀವನವನ್ನು ರೂಪಿಸಿಕೊಳ್ಳಿಕ್ಕೆ ನಮಗೆ ಸಹಾಯ ಮಾಡುವಂಥದ್ದೇ ಜೀವನ ಕೌಶಲ್ಯಗಳು. ಇದರಲ್ಲಿ ಹಲವು ಉಂಟು, ಆದರೆ ನಮಗೆ ಮುಖ್ಯವಾಗಿ ಒಂದು ಏಳೆಂಟು ಕಂಡು ಬರ್ತವೆ. ಉದಾಹರಣೆಗೆ ಸಮಸ್ಯೆ ಬಗೆಹರಿಸಿಕೊಳ್ಳೋದು, ಪ್ರಾಬ್ಲಮ್ ಸಾಲ್ವಿಂಗ್, ಇದು ಒಂದು ಜೀವನ ಕೌಶಲ್ಯ. ಹಾಗೆಯೇ ಡಿಸಿಷನ್ ಮೇಕಿಂಗ್, ನಾವು ಯಾವುದೇ ಒಂದು ಸಂದರ್ಭದಲ್ಲಿ ನಾವು ಏನು ನಿರ್ಧಾರವನ್ನು ಹೇಗೆ ಕೈಗೊಳ್ತೇವೆ, ಇದು ಸಹ ಒಂದು ಜೀವನ ಕೌಶಲ್ಯ. ಇದೇ ಥರ ಹಲವು ಜೀವನ ಕೌಶಲ್ಯಗಳು ನಮ್ಮ ಕಣ್ಣ ಮುಂದೆ ಇದೆ.
ಮ್ಯಾಮ್, ಜೀವನ ಕೌಶಲ್ಯದಲ್ಲಿ ಈಗ ನೀವೇ ಹೇಳಿದ ಹಾಗೆ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು, ಯಾವುದೇ ಒಂದು ಸಮಸ್ಯೆ ಒಳಗಡೆ ತಲ್ಲೀನರಾದಂಥ ಮನುಷ್ಯ ಮೊದಲನೇದಾಗಿ ಆಗುವಂಥದ್ದು ಪ್ಯಾನಿಕ್.
ಹೌದು.
ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಮುಂದೇನು ಆ ಬಗ್ಗೆ ಅವನಿಗೆ ತಿಳುವಳಿಕೆಯೇ ಇರೋದಿಲ್ಲ. ಹಾಗಿರುವಾಗ ಒಂದು ಸಮಸ್ಯೆಯಿಂದ ನಾವು ಹೇಗೆ ಹೊರಗೆ ಬರ್ಬೋದು ಅನ್ನುವಂಥದ್ದು.
ಹೆಚ್ಚಾಗಿ ಒಬ್ಬ ವ್ಯಕ್ತಿಗೆ ಸಮಸ್ಯೆ ಬಂದಾಗ ಅವನೇನು ಯೋಚಿಸ್ತಾನೆ? ಈ ಸಮಸ್ಯೆ ನನಗೆ ಯಾಕೆ ಬಂತು, ನನಗೆ ಯಾಕೆ ದೇವರು ಈ ಸಮಸ್ಯೆಯನ್ನು ಕೊಟ್ಟ, ಮತ್ತೆ ನಾನು ಇದರಿಂದ ಹೊರಗೆ ಬರಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡುವಂಥವ್ರು ಬೆರಳೆಣಿಕೆ ಜನ ಮಾತ್ರ. ಅಯ್ಯೋ ನನಗೆ ಸಮಸ್ಯೆ ಬಂತಲ್ಲ ಅಂತ ಹೇಳಿ ತಲೆ ಮೇಲೆ ಕೈಯನ್ನಿಟ್ಟು ಕೂತ್ಕೊಂಡು ಏನು ಲೀಟ್ರ್ಗಟ್ಟಲೆ ನೀರನ್ನು ಕಣ್ಣಿಂದ ಸುರಿಸುವವರೇ ಹೆಚ್ಚಾಗಿರುವವರು ಅಷ್ಟೇ ಹೊರತು ಈ ಸಮಸ್ಯೆಯಿಂದ ಹೊರಗೆ ಬರೋದು ಹೇಗೆ ಅಂತೇಳಿ ಯೋಚನೆ ಮಾಡುವಂಥವ್ರು ಕಡಿಮೆ. ಇದನ್ನು ನಾನು ನಿಮಗೆ ಸರಿಯಾಗಿ ಅರ್ಥ ಮಾಡಿಸಬೇಕು ಅಂತಿದ್ರೆ ಬಹುಶಃ ನಾನು ನಿಮಗೊಮ್ಮೆ ಕಣ್ಣು ಮುಚ್ಚಲಿಕ್ಕೆ ಹೇಳಬೇಕು, ಹಾಗೆಯೇ ನೀವು ನಿಮ್ಮ ಬಾಲ್ಯದ ದಿನಗಳತ್ತ ಸಾಗಬೇಕು. ಒಮ್ಮೆ ನೀವು ಕಣ್ಣು ಮುಚ್ತೀರಾ, ನಿಮ್ಮ ಬಾಲ್ಯದ ದಿನಗಳತ್ತ ಸಾಕ್ತೀರಾ. ಆ ಬಾಲ್ಯದ ದಿನಗಳಲ್ಲಿ ನೀವು ನಿಮ್ಮ LKGಯಲ್ಲೋ ಅಂಗನವಾಡಿಯಲ್ಲೋ ನಿಮ್ಮ ಟೀಚರ್ ನಿಮಗೊಂದು ಕಥೆಯನ್ನು ಹೇಳಿರ್ತಾರೆ. ಯಾವುದಪ್ಪ ಕತೆ ಅಂತಂದ್ರೆ ಒಂದು ಕಾಗೆಯ ಕತೆ. ನಿಮಗೆ ಅದು ನೆನಪುಂಟಾ? ಒಂದು ಕಾಗೆ ಇರ್ತದೆ, ಅದಕ್ಕೆ ಬಾಯಾರಿಕೆ ಆಗಿರ್ತದೆ, ಅಲ್ಲೆಲ್ಲೋ ಒಂದು ಹೂಜಿ ಕಂಡಿರ್ತದೆ, ಅದರಲ್ಲಿ ಅಲ್ಪ ಸ್ವಲ್ಪ ನೀರಿರ್ತದೆ. ಇದರ ಬಾಯಾರಿಕೆ ಎಷ್ಟಿರ್ತದೆ ಅಂತಂದ್ರೆ ಇದನ್ನೀಗ ಕುಡಿದು ಬಿಡಬೇಕು ಅನ್ನುವಂಥ ಒಂದು ಆಸೆ ಇರ್ತದೆ. ಆದರೆ ಪಕ್ಕ ಹೋಗಿ ನೋಡಿದಾಗ ಅದರಲ್ಲಿ ನೀರು ತುಂಬ ಇರುವುದಿಲ್ಲ, ಕೆಳಗೆ ಇರ್ತದೆ. ಆ ಕಾಗೆ ಏನು ಮಾಡ್ತದೆ? ಸಮಸ್ಯೆಗೆ ಅದಕ್ಕಿರುವಂಥ ಸಮಸ್ಯೆ ನೀರು ಕುಡಿಬೇಕು ಅನ್ನುವಂತಹ ದಾಹ, ನೀರು ಸಿಕ್ಕಿದೆ ಅನ್ನೋದು ಪರಿಹಾರವೇ ಆದರೂ ಸಹ ಅದರಲ್ಲೂ ಒಂದು ಸಮಸ್ಯೆ ಉಂಟು. ಏನು ಸಮಸ್ಯೆ? ಅದು ಅದರ ಕೊಕ್ಕಿಗೆ ನಿಲುಕ್ತಾ ಇಲ್ಲ ಅನ್ನುವಂಥದ್ದು. ಹೀಗಿರುವಾಗ ಕಾಗೆ ಏನು ಮಾಡಿತು? ಯೋಚನೆ ಮಾಡಿತು, ಸುತ್ತಮುತ್ತ ಹುಡುಕಿತು, ಕಲ್ಲುಗಳನ್ನು ಹೆಕ್ಕಿತಂತು, ಆ ಹೂಜಿಯೊಳಗೆ ಹಾಕಿತ್ತು, ನೀರು ಮೇಲೆ ಬರುವುದನ್ನು ಕಣ್ತುಂಬಿ ಆನಂದಿಸಿತು, ಮೇಲೆ ಬಂದಂತಹ ನೀರನ್ನು ಕುಡಿದು ತನ್ನ ದಾಹವನ್ನು ತೀರಿಸಿಕೊಳ್ತು. ಬಹುಶಃ ನೀವು ಸಹ ಈ ಕಥೆಯನ್ನು ಹೇಳಿ ಎಲ್ಲೇ ಒಂದು ಫಸ್ಟ್ ಪ್ರೈಸನ್ನು ಹುಡ್ಕೊಂಡು ಬಂದಿರ್ತೀರಿ, ಹೌದು ತಾನೆ? ಆ ಕಥೆಯನ್ನು ಹೇಳಿ ನೀವು ಅದನ್ನು ಅಲ್ಲಿಗೆ ಮರ್ತಿರ್ತೀರಿ ಕೂಡ. ಆದರೆ ಕಾಗೆಯ ಕಥೆಯನ್ನು ನಾವು ಈಗ ನೆನಪು ಮಾಡಿಕೊಂಡು ನೋಡ್ಬೋದು ಅಂತ ಆದರೆ ಅದು ಹೇಗಪ್ಪ ಅಂತಂದರೆ, ಆ ಕಾಗೆಯ ಸ್ಥಾನದಲ್ಲಿ ನಾನು ನೀವು ಇದ್ದಿದ್ರೆ ಏನು ಮಾಡ್ತಿದ್ವಿ? ನನಗೆ ಸಿಗದ ನೀರು ಯಾರಿಗೆ ಸಿಗುವುದು ಬೇಡ ಅಂತ ಹೂಜಿಯನ್ನು ಒಡೆದಾಕ್ತಿದ್ವಿ. ಅಥವಾ ಅಯ್ಯೋ ದೇವರು ನನಗೆ ನೀರು ಕೊಟ್ಟ ಆದರೆ ಕುಡಿಯುವ ಮಟ್ಟಕ್ಕೆ ಕೊಡಲಿಲ್ಲ, ನಾನೆಂತಹ ಪಾಪಿ, ಪಾಪಿ ಹೋದಲ್ಲೆಲ್ಲ ಮೊಣಕಾಲುದ್ದ ನೀರು ಅಂತ ಹೇಳಿ ನಾವು ಗಾದೆ ಮಾತನ್ನು ಸಹ ನೆನಪು ಮಾಡ್ಕೊಂಡು ಮನಸ್ಸಿಗೆ ಬೇಜಾರನ್ನು ಮಾಡ್ಕೊಳ್ತಿದ್ವಿ. ಆದರೆ ಆ ಕಾಗೆ ಏನು ಮಾಡಿತ್ತು ಹೇಳಿ? ಸಮಸ್ಯೆಯ ಕಡೆಗೆ ದೃಷ್ಟಿ ನೆಡಲಿಲ್ಲ. ತನಗೆ ಸಿಕ್ಕಿರುವಂತಹ ನೀರನ್ನು ತನ್ನ ಬಾಯೊಳಗೆ ಸೇರಿಸಲಿಕ್ಕೆ ಏನು ಪರಿಹಾರ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿತ್ತು. ನೋಡಿ, ನಮ್ಮ ಮೆದುಳಿನ ಒಂದು ಗಾತ್ರ ಎಷ್ಟು? ಒಂದಿಷ್ಟು ದೊಡ್ಡದಿರ್ಬೋದು. ಕಾಗೆಯ ಮೆದುಳಿನ ಗಾತ್ರ ಎಷ್ಟು? ಬರೀ ಇಷ್ಟೇ ಇಷ್ಟು. ಇಷ್ಟು ಚಿಕ್ಕ ಮೆದುಳುಳ್ಳಂತಹ ಕಾಗೆ ಅಷ್ಟು ಕೆಳಗಿದ್ದಂತಹ ನೀರನ್ನು ತನ್ನ ಪುಟ್ಟ ಮೆದುಳನ್ನು ಉಪಯೋಗಿಸಿಕೊಂಡು ಸುತ್ತಮುತ್ತಲಿದ್ದಂತಹ ಕಲ್ಲುಗಳನ್ನು ಹೆಕ್ಕಿ ನೀರನ್ನು ಮೇಲೆ ತಂದು ನೀರನ್ನು ಕುಡಿದು ತನ್ನ ದಾಹವನ್ನು ತೀರಿಸಿಕೊಳ್ಬೋದು ಅಂತಾದ್ರೆ, ನಮಗೆ ಬಂದಂತಹ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಪರಿಹಾರ ಸಿಗುವುದಿಲ್ಲ ಅಂತಂದ್ರೆ ಬಹುಶಃ ನಾವು ಜೀವನದಲ್ಲಿ ಏನು ಸಾಧನೆ ಮಾಡಿದಂಥ ಒಂದು ಅರ್ಥ ಬರುವುದಿಲ್ಲ. ಯಾವ ವ್ಯಕ್ತಿ ಸಮಸ್ಯೆಯ ಕಡೆಗೆ ಯೋಚನೆ ಮಾಡದೆ ಪರಿಹಾರದ ಕಡೆಗೆ ಯೋಚನೆ ಮಾಡ್ತಾನೋ ಅವನು ಮಾತ್ರ ಜೀವನದಲ್ಲಿ ಉದ್ಧಾರ ಆಗ್ತಾನೆ. ಯಾವತ್ತಿಗೂ ಅಷ್ಟೇ ಸಮಸ್ಯೆಯ ಕಡೆಗೆ ದೃಷ್ಟಿ ನೆಡಬಾರ್ದು, ಬರೀ ಪರಿಹಾರದ ಕಡೆಗೆ ಮಾತ್ರ. ಸಮಸ್ಯೆಗಳನ್ನು ಕೊಟ್ಟಂತಹ ದೇವರು ಅದಕ್ಕೆ ಏನು ಇದನ್ನು ಸಹ ಕೀಲಿಕೈಯನ್ನು ಸಹ ಕೊಟ್ಟಿರ್ತಾನೆ. ಆ ಕೀಲಿಕೈಯನ್ನು ಹುಡುಕುವಂತಹ ತಾಳ್ಮೆ ನಮಗಿರಬೇಕು. ಎಷ್ಟೋ ಸರ್ತಿ ಸಮಸ್ಯೆಗಳನ್ನೇ ನೆನೆದು ಆತ್ಮಹತ್ಯೆಗೆ ಶರಣಾಗೋರು ಇರ್ತಾರೆ, ಬೇರೆಯವರ ಪ್ರಾಣವನ್ನು ಹರಣ ಮಾಡುವಂಥವ್ರು ಇರ್ತಾರೆ, ಅಥವಾ ಸಮಾಜ ಘಾತುಕ ಕಾರ್ಯಗಳಿಗೆ ಒಳಗಾಗುವವರು ಇರ್ತಾರೆ, ಕುಡಿತ, ಜೂಜು, ಸಿಗರೇಟು, ಬೀಡಿಗಳಿಗೆ ದಾಸರಾಗುವವರು ಇರ್ತಾರೆ. ಆದರೆ ಇದು ಯಾವುದೂ ಸಹ ಅವರ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತದಾ? ಖಂಡಿತವಾಗ್ಲೂ ಇಲ್ಲ. ಕಾಗೆಯೊಂದು ಹೇಗೆ ತಾಳ್ಮೆಯನ್ನು ತಕೊಂಡು ನೀರನ್ನು ತನ್ನ ಬಾಯಿಗೆ ಹಾಕಿಕೊಂಡು ಬಾಯಾರಿಕೆಯನ್ನು ತೀರಿಸಿಕೊಳ್ತೋ ಹಾಗೆಯೇ ಪ್ರತಿ ಸಮಸ್ಯೆಯನ್ನು ತಾಳ್ಮೆಯಲ್ಲಿ ಕೂತು ಯೋಚನೆ ಮಾಡಿದರೆ ಅದರ ಪರಿಹಾರ ನಮಗೆ ಕಾಣ್ತದೆ. ಯಾರಿಗೆ ಈ ಜೀವನ ಕೌಶಲ್ಯ ಇರ್ತದೋ ಅವರಿಗೆ ಯಾವತ್ತೂ ಜೀವನದಲ್ಲಿ ಸಮಸ್ಯೆ ಸಮಸ್ಯೆಯಾಗಿ ಕಾಣುವುದಿಲ್ಲ, ಬದಲಿಗೆ ಮುಂದಿನ ಜೀವನಕ್ಕೆ ಒಂದು ಅವಕಾಶದ ಕಿಂಡಿಯಾಗಿ ಕಾಣ್ತದೆ.
ಮ್ಯಾಮ್, ಮುಂದುವರೆದು ನಾವು ಎರಡನೆಯ ವಿಷಯದ ಕಡೆಗೆ ಹೋಗೋದಾದ್ರೆ ಡಿಸಿಷನ್ ಮೇಕಿಂಗ್ ಅಂತ ಹೇಳಿ ನಾವು ಹೇಳಿದ್ವಿ, ಯಾವುದೇ ಒಂದು ವಿಷಯದಲ್ಲಿ ನಿರ್ಧಾರವನ್ನು ತಗೊಳ್ಳುವಂಥದ್ದು.
ಹ್ಮ್
ಆ ಸಂದರ್ಭದಲ್ಲಿ ಕೆಲವೊಮ್ಮೆ ನಮಗೆ ಅನಿಸೋದಿದೆ, ಇದರ ಬಗ್ಗೆ ನಾವು ಪರವಾಗಿ ತಗೊಳ್ಬೇಕಾ ಅಥವಾ ವಿರೋಧವಾಗಿ ತಗೊಳ್ಬೇಕಾ, ಅಥವಾ ನಾನು ಈ ಬಗ್ಗೆ ನಿರ್ಧಾರವನ್ನ ಯಾವ ಸಮಯದಲ್ಲಿ ತಗೊಳ್ಬೇಕು, ಅಥವಾ ನಾನು ತಗೊಂಡಂತ ನಿರ್ಧಾರವನ್ನ ಎದುರಿನವರು ಒಪ್ಪಿಕೊಳ್ತಾರ.
ಹ್ಮ್ ಹ್ಮ್
ಹೀಗಾಗಿ ಈ ನಿರ್ಧಾರ ತಗೊಳ್ಳುವಾಗ ನಮ್ಮಲ್ಲಿ ಯಾವ ರೀತಿಯಂತಹ ಒಂದು ಮನೋಭಾವ ಇರಬೇಕು, ಯಾವ ರೀತಿ ವಿಷಯಗಳಿಗೆ ನಾವು ಮೊರೆ ಹೋಗ್ಬೇಕು?
ನಿರ್ಧಾರ ತಗೊಳ್ಳೋದು ಅನ್ನುವಂಥದ್ದು ಸಹ ಒಂದು ಜೀವನ ಕೌಶಲ್ಯವೇ. ನಾವು ಒಮ್ಮೆ ನಮ್ಮ ಜೀವನದ ಪುಟಗಳನ್ನು ತಿರುಗಿಸಿ ನೋಡಿದರೆ ಬಹುಶಃ ನೀವಿವತ್ತು ಒಂದು Jnanavikasa ಯೂಟ್ಯೂಬ್ ಚಾನಲ್ನಲ್ಲಿ ನೀವೊಬ್ಬರು ನಿರೂಪಕಿಯಾಗಿ ಕುಳಿತಿದ್ದೀರಿ, ನೀವು ಯಾವುದೋ ಒಂದು ಒಳ್ಳೆಯ ಸೈಕಾಲಜಿ ಕೋರ್ಸನ್ನು ಮಾಡಿದಿರಿ, ಇದು ನಿಮ್ಮ ಆಯ್ಕೆ ಆಗಿತ್ತಾ ನಿಮ್ಮ ಮನೆಯವರ ಆಯ್ಕೆ ಆಗಿತ್ತಾ ಅನ್ನುವಂತಹ ಪ್ರಶ್ನೆಯನ್ನು ಕೇಳಿದರೆ ಬಹುಶಃ ನಿಮ್ಮ ಉತ್ತರ ನಿಮ್ಮ ಆಯ್ಕೆ ಇರ್ಬೋದು ಅಥವಾ ಇದು ಮನೆಯವರ ಆಯ್ಕೆ ಅನ್ನುವಂಥದ್ದು ಇರ್ಬೋದು. ಈಗ ಕೆಲವರನ್ನು ನೀವು ಇದೇ ಪ್ರಶ್ನೆಯನ್ನು ಅವರಿಗೆ ಕೇಳಿದರೆ, ನೀನು ಯಾಕೆ ಡಾಕ್ಟರ್ ಆದೆ, ನೀನು ಯಾಕೆ ಇಂಜಿನಿಯರ್ ಆದೆ ಅಂತ ಕೇಳಿದರೆ ಕೆಲವರ ಉತ್ತರ ಹೇಗಿರ್ತದಪ್ಪ ಅಂತಂದರೆ, ನನ್ನ ಅಪ್ಪನಿಗೆ ತುಂಬ ಆಸೆ ಇತ್ತು ಡಾಕ್ಟರ್ ಆಗಬೇಕು ಅಂತ, ಅವರಾಗಲಿಲ್ಲ, ಅದಕ್ಕೆ ಅವರ ಆಸೆಯನ್ನು ಅವರು ನನ್ನಲ್ಲಿ ಪೂರೈಸಲಿಕ್ಕೆ ನೋಡಿದ್ರು, ಪ್ರಯತ್ನ ಪಟ್ಟರು, ಹಾಗಾಗಿ ನಾನು ಡಾಕ್ಟರ್ ಆಗಬೇಕಾಯ್ತು. ಇದು ಕೆಲವರ ಉತ್ತರ. ಇನ್ನು ಕೆಲವರ ಉತ್ತರ ಏನು, ಅಪ್ಪ ಅಮ್ಮ ಹೇಳೋದು, ನೋಡಿದ್ಯಾ ಪಕ್ಕದ ಮನೆಯ ಯಾರೋ ಒಬ್ಬ ಸತೀಶನ ಮಗ ಡಾಕ್ಟರ್ ಆಗಿದ್ದಾನೆ, ನನ್ನ ಮಗ ಯಾಕೆ ಆಗೋದಿಲ್ಲ, ಪ್ರೆಸ್ಟೀಜಿನ ಪ್ರಶ್ನೆ ಇದು, ನನ್ನ ಒಂದು ಏನು ಆಸ್ತಿ ಅಂತಸ್ತಿನ ಪ್ರಶ್ನೆ, ನನ್ನ ಒಂದು ಏನು ಗತ್ತಿನ ಪ್ರಶ್ನೆ, ನೀ ಇದನ್ನು ಮಾಡಲೇಬೇಕು ಅಂತ ಹೇಳಿ ಮಕ್ಕಳ ಮೇಲೆ ಒಂದು ಒತ್ತಡವನ್ನು ಹೇರ್ತಾರೆ. ಆ ಒಂದು ಇದಕ್ಕೆ ಮಣದು ಮಗು ತಾನು ಡಾಕ್ಟರ್ ಆಗಬೇಕು ಅನ್ನುವಂಥ ನಿರ್ಧಾರವನ್ನು ತಗೊಳ್ತಾರೆ. ಎಲ್ಲೂ ಬೆರಳೆಣಿಕೆಯಷ್ಟು ಜನ ಮಾತ್ರ ನಾನು ಡಾಕ್ಟ್ರೇ ಆಗ್ತೇನೆ, ನಾನು ಟೀಚರೇ ಆಗ್ತೇನೆ ಅಂತ ಹೇಳಿ ಅಂದುಕೊಂಡು ಅವ್ರು ಅಂದುಕೊಂಡದನ್ನು ಮಾಡುವಂಥದ್ದು. ನೋಡಿದ್ರಾ, ಬೇರೆಯವರ ಒತ್ತಾಯಕ್ಕೆ ನಾವು ತೆಗೆದುಕೊಂಡಂತಹ ನಿರ್ಧಾರ ಕೆಲವೊಮ್ಮೆ ನಮ್ಮನ್ನು ಕತ್ತು ಕುಯ್ಯುವಂಥ ಮಟ್ಟಕ್ಕೆ ನಮ್ಮನ್ನು ತಲುಪಿಸಿ ಬಿಡ್ತದೆ. ಒತ್ತಾಯದ ಮದುವೆ ಇರ್ಬೋದು, ಒತ್ತಾಯದ ಒಂದು ಏನು ಕೆಲಸವನ್ನ ಮಾಡುವಂಥ ಪರಿಸ್ಥಿತಿ ಇರ್ಬೋದು, ಒತ್ತಾಯದಲ್ಲಿ ಒಂದು ವಿದ್ಯಾಭ್ಯಾಸವನ್ನು ನಾವು ಆಯ್ಕೆ ಮಾಡಿಕೊಳ್ಳುವಂಥದ್ದು ಇರ್ಬೋದು. ಇದೆಲ್ಲವೂ ಸಹ ನಾವು ಖುಷಿಯಿಂದ ಸಮರ್ಪಣೆ ಭಾವನದಲ್ಲಿ ನಮಗೆ ಕೆಲವೊಮ್ಮೆ ಅದನ್ನು ಏನು ಮಾಡ್ಲಿಕ್ಕಾಗೋದಿಲ್ಲ, ಅಯ್ಯೋ ನಾನು ಹೀಗಾಗಬೇಕು ಅಂದ್ಕೊಂಡಿದ್ದೆ ಆದರೆ ನಾನು ಹೀಗಾಗಿ ಬಿಟ್ಟೆ ಅಂತ ಹೇಳಿ ನಾವು ಹೇಳ್ತೇವೆ. ಈ ನಿರ್ಧಾರ ತೆಗೆದುಕೊಳ್ಳುವಂಥದ್ದು ಬೇರೆಯವರ ಕೈಯಲ್ಲಿ ಇರಬಾರ್ದು. ನಮ್ಮ ನಿರ್ಧಾರ ನಮ್ಮ ಕೈಯಲ್ಲಿ ಅಥವಾ ನಮ್ಮನ್ನು ಚೆನ್ನಾಗಿ ಅರ್ಥವರ ಕೈಯಿಂದ. ನೋಡಿ, ಯಾರ ಹತ್ರ ಸಹ ನಾವು ಯಾವುದೇ ಒಂದು ಅಭಿಪ್ರಾಯ ಕೇಳೋದ್ರಲ್ಲಿ ತಪ್ಪಿಲ್ಲ, ಆದರೆ ಅವರ ಅಭಿಪ್ರಾಯಕ್ಕೆ ತಕ್ಕ ಹಾಗೆ ನಾವು ಜೀವನವನ್ನು ರೂಪಿಸಿಕೊಳ್ತೇನೆ ಅಂತ ಹೇಳಿ ನಾವು ಅಂದುಕೊಳ್ಳುವಂಥದ್ದು ನಿಜವಾಗ್ಲೂ ತಪ್ಪಾಗ್ತದೆ. ಯಾರೋ ಒಬ್ಬರು ಅವರ ಒಂದು ತಾಕತ್ತಿಗೆ ತಕ್ಕ ಹಾಗೆ ಅವರ ಒಂದು ಅಭಿಪ್ರಾಯವನ್ನು ತಿಳಿಸಿರ್ತಾರೆ. ಈಗ ಒಬ್ಬರಿಗೆ ಡಾಕ್ಟ್ರು ಆಗುವಂಥ ಒಂದು ತಾಕತ್ತುಂಟು ಅಂತಂದರೆ ನಾನು ಡಾಕ್ಟರ್ ಆಗ್ಬೋದು ಅಂತ ಒಂದು ಸಜೆಷನನ್ನು ಕೊಟ್ಟಿರ್ತಾರೆ. ಆದರೆ ಅದನ್ನೇ ನಾವು ನನಗೆ ಹೇಳಿದ್ದು ಅಂತ ಹೇಳಿ ನಾವು ಅಂದ್ಕೊಳ್ಬಾರ್ದು. ನಾವು ನಮ್ಮ ಪರಿಸ್ಥಿತಿಗಳು, ಪ್ರತಿಕೂಲಗಳು, ಅನುಕೂಲತೆಗಳು ಎಲ್ಲವನ್ನ ವಿಶ್ಲೇಷಿಸಿ ಮತ್ತೆ ನಾವೊಂದು ನಿರ್ಧಾರಕ್ಕೆ ಬರಬೇಕು. ಇದಕ್ಕೆ ನಾನು ನಿಮಗೊಂದು ಕಥೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಸಲ ಒಬ್ಬರು ಸ್ವಾಮೀಜಿ ಕೂತಿದ್ರಂತೆ. ಕೂತು ಒಂದು ನದಿಯ ಕಿನಾರೆಯಲ್ಲಿ, ಒಂದು ಸಮುದ್ರದ ಕಿನಾರೆಯಲ್ಲಿ ಕೂತಿದ್ದಾಗ ಅಲ್ಲಿಗೊಬ್ಬ ವ್ಯಕ್ತಿ ನಡ್ಕೊಂಡು ಬಂದಂತೆ. ಅವನು ಕೇಳಿದ್ನಂತೆ, ಇಲ್ಲಿಂದ ನನಗೆ ಅದೊಂದು ಊರಿಗೆ ಹೋಗಬೇಕು, ಆ ಊರಿಗೆ ಹೋಗ್ಲಿಕ್ಕೆ ನನಗೆ ಎಷ್ಟು ಹೊತ್ತು ಬೇಕು ನಡ್ಕೊಂಡು ಹೋಗೋದು ಅಂತ. ಇವರು ಧ್ಯಾನಸ್ಥರಾಗಿ ಕೂತಿದ್ರಲ್ಲ, ಇವರು ಏನು ಮಾತಾಡ್ಲಿಲ್ವಂತೆ. ಅಷ್ಟೊತ್ತಿಗೆ ಆ ವ್ಯಕ್ತಿಗೆ ಆಯ್ತಂತೆ, ಇದೇನು ಬಹುಶಃ ಧ್ಯಾನದಲ್ಲಿದ್ದಾರೆ, ಇವರನ್ನು ನಾನು ಇನ್ನೊಮ್ಮೆ ಕೇಳ್ತೇನೆ ಅಂತ ಹೇಳಿ, ಸ್ವಾಮೀಜಿ ಇಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕೆ ನನಗೆ ನಡ್ಕೊಂಡು ಎಷ್ಟು ಹೊತ್ತು ಬೇಕಾಗ್ಬೋದು ಕೇಳಿದ್ರಂತೆ. ಆಗ ಸಹ ಅವ್ರು ಮಾತಾಡ್ಲಿಲ್ಲಂತೆ, ಕಣ್ಣು ಬಿಟ್ಟು ನೋಡಿದ್ದು ಮಾತ್ರ ಅಂತೆ. ಬಹುಶಃ ಕಿವಿ ಕೇಳೋದಿಲ್ವೇನಂತ ಇನ್ನೂ ಜೋರಾಗಿ ಕೇಳಿದ್ರಂತೆ, ಸ್ವಾಮೀಜಿ ಎಷ್ಟು ಹೊತ್ತು ಬೇಕಾಗ್ಬೋದು ಅಂತ. ಆಗ ಸಹ ಮಾತಾಡದಿದ್ದಾಗ ಈ ವ್ಯಕ್ತಿಗೆ ಸಿಕ್ಕಾಪಟ್ಟೆ ಕೋಪ ಬಂತಂತೆ. ಅಬ್ಬಾ, ಜೀವನಕ್ಕೆ ದಾರಿ ತೋರಿಸ್ತೇನೆ ಅನ್ಕೊಂಡವ್ರು ಇಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಎಷ್ಟು ದೂರ ಆಗ್ತದೆ ಹೇಳ್ತಾ ಇಲ್ಲ, ಇವರೆಂತ ಸ್ವಾಮೀಜಿ ಅಂತ ಹೇಳಿ ಬೈದುಕೊಂಡು ಇವ್ರ ಹತ್ರ ಏನು ಕೇಳುದು ಅಂತ ಹೇಳಿ ನಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ನಂತೆ. ಅಷ್ಟೊತ್ತಿಗೆ ಈ ಸ್ವಾಮೀಜಿ ಆ ಹುಡುಗನನ್ನು ವಾಪಸ್ ಕರೆದ್ರಂತೆ, ಬಾರಪ್ಪ ಇಲ್ಲಿ ಅಂತ. ಎಷ್ಟು ಅಹಂಕಾರ ಈ ಸ್ವಾಮೀಜಿಗೆ, ಹೋಗ್ತಾ ಇದ್ದವನನ್ನು ತಡೆದು ಪುನಃ ನನ್ನ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದಾರಲ್ಲ, ಇವರೊಂದು ಎಂಥ ಮನುಷ್ಯ ಅಂತ ಹೇಳಿ ಅವ್ರು ಅಂದ್ಕೊಂಡ್ರಂತೆ. ಅಷ್ಟೊತ್ತಿಗೆ ಸ್ವಾಮೀಜಿ ಹತ್ರ ಕೇಳ್ತಾರಂತೆ, ಅಲ್ಲ ಸ್ವಾಮೀಜಿ ನೀವು ಎಷ್ಟು ದೂರ ಆಗ್ತದೆ ಅಂತ ಹೇಳೋರಾದ್ರೆ ಆಗ್ಲೇ ಹೇಳ್ಬೋದಿತ್ತಲ್ಲ, ಈಗ ಎಂಥದ್ದು ಕರೆದು ನೀವು ಹೇಳುವಂಥದ್ದು, ಓ ಎಷ್ಟೊಂದು ಅಹಂಕಾರ ನಿಮಗೆ ಅಂತ. ಸ್ವಾಮೀಜಿ ಯಾವುದಕ್ಕೂ ಉತ್ತರ ಹೇಳಿಲ್ಲಂತೆ. ಅವ್ರು ಇಷ್ಟ ಹೇಳಿದ್ದು, ನೀನು ಇಲ್ಲಿಂದ ಆ ಊರಿಗೆ ನಡೆದುಕೊಂಡು ಹೋಗ್ಲು ನಿನಗೆ ಬೇಕಾಗೋದು 45 ನಿಮಿಷ ಅಷ್ಟೇ ಅಂತ. ಆಗ ಇವನಿಗೆ ತುಂಬ ಆಶ್ಚರ್ಯ ಆಯ್ತಂತೆ, ಅದು ಹೇಗೆ ನೀನು ಈಗ ಹೇಳಿದಿ ಅಂತ. ಅಷ್ಟೊತ್ತಿಗೆ ಆ ಸ್ವಾಮೀಜಿ ಹೇಳ್ತಾರಂತೆ, ಏನು, ನೀನು ನಡೆಯುವ ರಭಸವನ್ನು ನಾನು ಗಮನಿಸ್ತಿದ್ದೆ. ಉದಾಹರಣೆಗೆ ನೀವು ನಡೆದ್ರೆ ನೀವು ಇಲ್ಲಿಂದ ಧರ್ಮಸ್ಥಳಕ್ಕೆ ನೀವು 45 ನಿಮಿಷದಲ್ಲಿ ತಲುಪೋದು, ಅದೇ ನಾನು ನಡೆದ್ರೆ ನನಗೆ 1.5 ಗಂಟೆ ಬೇಕಾಗ್ಬೋದು. ಅವರವರ ವೇಗವನ್ನು ತಿಳಿದುಕೊಂಡು ಅವರವ್ರ ಮುಂದೆ ಸಾಗಬೇಕು. ಈಗ ಆ ಸ್ವಾಮೀಜಿ ಹೇಗೆ ಅವರಲ್ಲಿಗೆ ಎಷ್ಟು ದೂರದಲ್ಲಿ ಹೇಗೆ ತಲುಪೋದು ಅಂತ ನಿರ್ಧಾರ ಮಾಡಿದರು, ಆ ವ್ಯಕ್ತಿಯ ನಡಿಗೆಯ ರಭಸವನ್ನು ನೋಡಿ ನಿರ್ಧಾರ ಮಾಡಿದರು. ಹಾಗೆಯೇ ನಮ್ಮ ಜೀವನದಲ್ಲಿ ನಾವು ಏನನ್ನು ಆಯ್ಕೆ ಮಾಡ್ಕೊಳ್ಬೇಕು, ಏನನ್ನು ಬಿಡಬೇಕು, ಯಾವ ನಿರ್ಧಾರವನ್ನು ಯಾವಾಗ ತಗೊಳ್ಬೇಕು, ನಮಗೆ ಯಾವುದು ಸರಿ ಯಾವುದು ತಪ್ಪು ಎಲ್ಲವನ್ನು ಸಹ ವಿಶ್ಲೇಷಿಸುವುದು ನಮ್ಮ ಜೀವನ ಶೈಲಿಯ ಮೇಲೆ ಇರ್ತದಷ್ಟೇ ಹೊರತು ಬೇರೆ ಯಾರಿಗೂ ಅದು ಒಂದು ಯಶಸ್ಸಾಗಿರ್ತದೆ ಅಂತ ಹೇಳಿ ನಮಿಗೂ ಆಗಬೇಕು ಅಂತಿಲ್ಲ, ಬೇರೆಯವರ ಸೋಲು ನಮಿಗೂ ಆಗಬೇಕು ಅಂತಿಲ್ಲ. ಆದರೆ ಅನುಭವಗಳ ಒಂದು ಏನು ಬಟ್ಟಲು ನಮ್ಮ ಸುತ್ತ ಇದ್ದರೆ ನಮಗೆ ನಾವು ತಿನ್ನುವಂಥ ಊಟ ಸಿಹಿಯಾಗಿ ಇರ್ತದೆ. ಆದ ಕಾರಣ ನಿರ್ಧಾರ ತಕ್ಕೊಳ್ಳುವಂಥದ್ದು ಸಹ ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡ್ರೆ ಅದು ಸಹ ಒಂದು ಜೀವನ ಕೌಶಲ್ಯವೇ.
ವೀಕ್ಷಕರೇ, ಜೀವನ ಕೌಶಲ್ಯಗಳ ಪೈಕಿ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳುವಂಥದ್ದು ಹೇಗೆ, ಹಾಗೆಯೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು ಹೇಗೆ ಅನ್ನುವಂಥ ವಿಷಯದ ಬಗೆಗೆ ಇವತ್ತಿನ ಸಂಚಿಕೆಯಲ್ಲಿ ನಾವು ಮಾತನಾಡಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಜೀವನ ಕೌಶಲ್ಯದ ಕುರಿತಾದ ಇನ್ನಷ್ಟು ವಿಷಯಗಳ ಬಗ್ಗೆ ಚರ್ಚಿಸೋಣ. ಅಲ್ಲಿಯವರೆಗೆ ನಮಸ್ಕಾರ.